ಯಡಿಯೂರಪ್ಪನವರು ಪ್ರಚಾರ ಮಾಡ್ತಾರೆ.
ಯಾರು?
ತಾವು
ನಾಯನ ಶಿವಮೊಗ್ಗದಾಗ ದೊಡ್ಡ ದೊಡ್ಡ ನಾಯಕರು ಅದಾರ. ತಾಯಿ ಹೃದಯದ ಪೂಜ್ಯ ತಂದೆಯವರು ಅದಾರ. ತಾಯಿ ಹೃದಯದ ಪೂಜ್ಯ ತಂದೆಯವರ ಸಣ್ಣ ಮಗ ರಾಜ್ಯಾಧ್ಯಕ್ಷ ಅದಾರ. ತಾಯಿ ಹೃದಯದ ಪೂಜ್ಯ ತಂದೆಯವರ ಹಿರಿಯ ಮಗ ಅದಾರ. ಅವ್ರು ಮೂರು ಮಂದಿ ಇದ್ದಾಗ ನಮ್ದೇನು ಕೆಲಸ ಐತೆ ಅಲ್ಲಿ?
ನಿರಾಣಿ ಅವರು ಪಂಚಮಸಾಲಿ ಶ್ರೀಗಳ ಬಗ್ಗೆ ವಾರ್ನಿಂಗ್ ಮಾಡಿದ್ರು.
ಯಡಿಯೂರಪ್ಪನವರು ಪ್ರಚಾರ ಮಾಡ್ತಾರೆ.
ಯಾರು?
ತಾವು
ನಾಯನ ಶಿವಮೊಗ್ಗದಾಗ ದೊಡ್ಡ ದೊಡ್ಡ ನಾಯಕರು ಅದಾರ. ತಾಯಿ ಹೃದಯದ ಪೂಜ್ಯ ತಂದೆಯವರು ಅದಾರ. ತಾಯಿ ಹೃದಯದ ಪೂಜ್ಯ ತಂದೆಯವರ ಸಣ್ಣ ಮಗ ರಾಜ್ಯಾಧ್ಯಕ್ಷ ಅದಾರ. ತಾಯಿ ಹೃದಯದ ಪೂಜ್ಯ ತಂದೆಯವರ ಹಿರಿಯ ಮಗ ಅದಾರ. ಅವ್ರು ಮೂರು ಮಂದಿ ಇದ್ದಾಗ ನಮ್ದೇನು ಕೆಲಸ ಐತೆ ಅಲ್ಲಿ?
ನಿರಾಣಿ ಅವರು ಪಂಚಮಸಾಲಿ ಶ್ರೀಗಳ ಬಗ್ಗೆ ವಾರ್ನಿಂಗ್ ಮಾಡಿದ್ರು.
ಯಡಿಯೂರಪ್ಪನವರು ಪ್ರಚಾರ ಮಾಡ್ತಾರೆ.
ಯಾರು?
ತಾವು.
ನಾಯನ ಶಿವಮೊಗ್ಗದಾಗ ದೊಡ್ಡ ದೊಡ್ಡ ನಾಯಕರು ಅದಾರ. ತಾಯಿ ಹೃದಯದ ಪೂಜ್ಯ ತಂದೆಯವರು ಅದಾರ. ತಾಯಿ ಹೃದಯದ ಪೂಜ್ಯ ತಂದೆಯವರ ಸಣ್ಣ ಮಗ ರಾಜ್ಯಾಧ್ಯಕ್ಷ ಅದಾರ. ತಾಯಿ ಹೃದಯದ ಪೂಜ್ಯ ತಂದೆಯವರ ಹಿರಿಯ ಮಗ ಅದಾರ. ಅವ್ರು ಮೂರು ಮಂದಿ ಇದ್ದಾಗ ನಮ್ದೇನು ಕೆಲಸ ಐತೆ ಅಲ್ಲಿ?